ಸ್ನೇಹಿತರೆ, ನಾಥೂರಾಮ್ ಗೋಡ್ಸೆ ಮಹಾತ್ಮ ಗಾಂಧೀಜಿಯನ್ನು ಕೊಂದಿದ್ದು ತಮಗೆಲ್ಲರಿಗೂ ಕೂಡ ಗೊತ್ತಿರುವ ವಿಷಯವಂತೆ ಆಗಿದೆ ಸ್ನೇಹಿತರೆ. ಗೋಡ್ಸೆ ಗಾಂಧೀಜಿಯನ್ನು ಕೊಂದಿದ್ದು ಯಾಕೆ ಎಂದು ತಿಳಿದುಕೊಳ್ಳಬೇಕಾದರೆ ಮೊದಲು ನಾವು ಗೋಡ್ಸೆ ಹಿನ್ನೆಲೆ ಹಾಗೂ ಅವತ್ತಿನ ಕಾಲದಲ್ಲಿ ಇರುವಂತಹ ಭಾರತದ ಸ್ಥಿತಿಗತಿ ಹೇಗಿತ್ತು ಎಂದು ತಿಳಿದುಕೊಳ್ಳಬೇಕು ಸ್ನೇಹಿತರೆ. ಗೋಡ್ಸೆ ಹುಟ್ಟಿದ್ದು ಪುಣೆಯ ಒಂದು ಚಿಕ್ಕ ಬ್ರಾಹ್ಮಣ ಕುಟುಂಬದಲ್ಲಿ ಸ್ನೇಹಿತರೆ. ಚಿಕ್ಕಂದಿನಿಂದಲೇ ಅವರು ರಾಷ್ಟ್ರೀಯವಾದಿ ಸಿದ್ಧಾಂತಗಳಿಂದ ತುಂಬಾ ಪ್ರೇರೇಪಿತರಾಗಿದ್ದರು ಸ್ನೇಹಿತರೆ. ಆದ್ದರಿಂದ ಅವರು ಹೈಸ್ಕೂಲಿನಲ್ಲಿಯೇ ತಮ್ಮ ಓದನ್ನು ಬಿಟ್ಟು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ ಇಂದಿನ RSS ಸೇರಿಕೊಂಡಿರ್ತಾರೆ ಸ್ನೇಹಿತರೆ. ಗೋಡ್ಸೆ ಅವರು ವೀರ ಸಾವರ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯ ವಿಚಾರಗಳಿಂದ ತುಂಬಾ ಪ್ರಭಾವಿತರಾಗಿರ್ತಾರೆ ಸ್ನೇಹಿತರೆ. ಅವರಿಗೆ ಭಾರತದಲ್ಲಿ ಜಾತ್ಯತೀತತೆಯನ್ನು ಕೊನೆಗೊಳಿಸಬೇಕು ಎಂಬ ಹಂಬಲ ಇತ್ತು ಸ್ನೇಹಿತರೆ. ಆದ್ದರಿಂದ ಗೋಡ್ಸೆ ನ್ಯೂಸ್ ಪೇಪರ್ಗಳಲ್ಲಿ ಒಂದೊಂದಾಗಿ ಆರ್ಟಿಕಲ್ಗಳನ್ನು ಬರೆಯೋದಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ನಂತರ ತಮ್ಮದೇ ಆದ ಒಂದು ಹಿಂದೂ ರಾಷ್ಟ್ರ ಎಂಬ ವಾರ್ತಾಪತ್ರಿಕೆಯನ್ನು ಮರಾಠಿಯಲ್ಲಿ ಪ್ರಾರಂಭಿಸ್ತಾರೆ ಸ್ನೇಹಿತರೆ. 1940ರ ಹೊತ್ತಿಗೆ ಗೋಡ್ಸೆಗೆ ಇತರ ಎಲ್ಲ ಭಾರತೀಯರಿಗೂ ಇದ್ದಂತೆ ಸ್ವತಂತ್ರ ಭಾರತವನ್ನು ಕಾಣಬೇಕು ಎಂಬ ಆಸೆ ಇತ್ತು ಸ್ನೇಹಿತರೆ. ಹಾಗಾಗಿ 1942ರಲ್ಲಿ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಮತ್ತು ಜನರನ್ನು ಒಗ್ಗೂಡಿಸುವ ನಿಟ್ಟಿನಲ್ಲಿ ಹಿಂದೂ ರಾಷ್ಟ್ರದಳ ಎಂಬ ಸಂಘಟನೆಯನ್ನು ಸ್ಥಾಪಿಸ್ತಾರೆ ಸ್ನೇಹಿತರೆ. ಗೋಡ್ಸೆ ತಮ್ಮ ಜೀವನದಲ್ಲಿ ಹಿಂದೂ ಜನ, ಹಿಂದೂ ಸಂಸ್ಕೃತಿ, ಹಿಂದೂ ಆಚಾರ ವಿಚಾರಗಳಿಗೆ ತುಂಬಾ ಮಹತ್ವ ಕೊಡ್ತಾ ಇದ್ರು ಸ್ನೇಹಿತರೆ. ಪ್ರಾರಂಭದಲ್ಲಿ ಗೋಡ್ಸೆ ಮಹಾತ್ಮ ಗಾಂಧೀಜಿಯವರ ಚಳವಳಿಗಳನ್ನು ಪೂರ್ಣ ಮನಸ್ಸಿನಿಂದಲೇ ಬೆಂಬಲಿಸ್ತಿದ್ರು ಸ್ನೇಹಿತರೆ. ಆದರೆ ಗಾಂಧಿ ಅನುಸರಿಸುತ್ತಿದ್ದಂತಹ ಅಹಿಂಸಾ ಮಾರ್ಗ ಮಾತ್ರ ಗೋಡ್ಸೆಗೆ ಇಷ್ಟನೇ ಆಗ್ತಿರಲಿಲ್ಲ ಸ್ನೇಹಿತರೆ. ಗಾಂಧಿ ತಾನೊಬ್ಬ ಅಹಿಂಸಾ ಮಾರ್ಗ ಅನುಸರಿಸುತ್ತಿದ್ದು ಮತ್ತು ಎಲ್ಲ ಭಾರತೀಯರಿಗೂ ಅಹಿಂಸಾ ಮಾರ್ಗವನ್ನು ಅನುಸರಿಸಲು ಹೇಳಿದ್ದು ಗೋಡ್ಸೆಗೆ ಸರಿ ಕಾಣಲಿಲ್ಲ ಸ್ನೇಹಿತರೆ. ಗೋಡ್ಸೆ ಪ್ರಕಾರ ಅಹಿಂಸೆ ಎಂಬುದು ಕೇವಲ ಪುಸ್ತಕದ ಬದನೆಕಾಯಿ ಸ್ನೇಹಿತರೆ, ಮತ್ತು ನಿಜ ಜೀವನದಲ್ಲಿ ಅದನ್ನು ಅನುಸರಿಸುವುದು ಕಷ್ಟ ಅಂತ ಗೋಡ್ಸೆಗೆ ಮೊದಲೇ ಗೊತ್ತಿತ್ತು ಸ್ನೇಹಿತರೆ. ಯಾರಾದರೂ ಹೊರಗಿನವರು ಬಂದು ನಮ್ಮ ಮನೆಯವರ ಮೇಲೆ ಕೈ ಮಾಡಿದರೆ ನಾವು ಅಹಿಂಸೆ ಅಹಿಂಸೆ ಎಂದು ಕುಳಿತುಕೊಳ್ತೀವ ಸ್ನೇಹಿತರೆ? ಬದಲಿಗೆ ನಮ್ಮ ಮನೆಯವರಿಗೆ ಕೈ ಮಾಡಿದವರಿಗೆ ನಾವು ತೆಗೆದು ಎರಡು ಬಿಡಲ್ವಾ ಸ್ನೇಹಿತರೆ? ಬ್ರಿಟಿಷರು ಹೊರಗಿನವರು, ಅವರು ಬಂದು ನಮ್ಮ ಜನರಿಗೆ ತೊಂದರೆ ಕೊಡುತ್ತಿರುವಾಗ ನಾವು ಯಾಕೆ ಅಹಿಂಸಾ ಮಾರ್ಗವನ್ನು ಕೂರಬೇಕು ಎಂದು ಅಂತಿದ್ರು ಯಾವಾಗಲೂ ಗೋಡ್ಸೆ.
ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋದಾಗ ಶ್ರೀರಾಮ ಅಹಿಂಸೆ ಮಾರ್ಗವನ್ನು ಹಿಡಿದರೋ ಅಥವಾ ಲಂಕೆಗೆ ಸೈನ್ಯ ಸಮೇತ ಹೋಗಿ ಯುದ್ಧ ಮಾಡಿದರೋ? ಅಲ್ಲದೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಕೌರವರ ವಿರುದ್ಧ ಗೆಲುವು ಸಾಧಿಸಲು ಪಾಂಡವರಿಗೆ ಅಹಿಂಸಾ ಮಾರ್ಗ ಹಿಡಿಯಲು ಹೇಳಿದ್ರ ಸ್ನೇಹಿತರೆ, ಅಥವಾ ಯುದ್ಧ ಮಾಡಲು ಹೇಳಿದರು? ನಮ್ಮ ಧರ್ಮಗ್ರಂಥಗಳೇ ನಮಗೆ ಅನ್ಯಾಯವಾದಾಗ ನ್ಯಾಯಕ್ಕಾಗಿ ಹೋರಾಡಿ ಅಂತ ಹೇಳುವಾಗ ಗಾಂಧಿ ಅಹಿಂಸೆ ಅಹಿಂಸೆ ಅಂತ ಹೇಳಿ ಶ್ರೀರಾಮ ಮತ್ತು ಶ್ರೀಕೃಷ್ಣ ದೇವರು ನಮಗೂ ಕಲಿಸಿರುವಂತಹ ಪಾಠಗಳ ವಿರುದ್ಧ ಜನರಿಗೆ ಬೋಧನೆಗಳನ್ನು ನೀಡುತ್ತಿದ್ದಾರೆ ಮತ್ತು ಇದರಿಂದ ದೇಶವನ್ನು ಅಂಧಕಾರಕ್ಕೆ ತಳ್ತಾ ಇದ್ದಾರೆ ಎಂದು ಗೋಡ್ಸೆ ಗಾಂಧೀಜಿಯನ್ನು ದೂರ್ತಾರೆ ಸ್ನೇಹಿತರೆ. ಅಲ್ಲದೆ ಬಾಲ್ ಗಂಗಾಧರ್ ತಿಲಕ್ ಅವರ ಸಾವಿನ ನಂತರ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಮೇಲೆ ಗಾಂಧೀಜಿಯ ಪ್ರಭಾವ ತುಂಬಾ ಹೆಚ್ಚಾಗ್ತದೆ ಸ್ನೇಹಿತರೆ. ಕಾಂಗ್ರೆಸ್ನಲ್ಲಿ ನಾನು ಹೇಳಿದ್ದೇ ಸರಿ, ನಾನು ಹೇಳಿದ್ದೇ ಆಗಬೇಕು, ನಾನು ಒಂದು ವೇಳೆ ಹೇಳಿದ್ದನ್ನು ಕಾಂಗ್ರೆಸ್ ನಾಯಕರು ಕೇಳದಿದ್ದಾಗ ಧರಣಿ ಕೂತ್ಕೊಳ್ತಿದ್ರು ಸ್ನೇಹಿತರೆ ಮತ್ತು ತಮಗೆ ಬೇಕಾದದ್ದನ್ನು ಕಾಂಗ್ರೆಸ್ ನಾಯಕರಿಂದ ಮಾಡಿಸ್ತಿದ್ರು ಸ್ನೇಹಿತರೆ. ಸುಭಾಷ್ ಚಂದ್ರ ಬೋಸ್ರವರು ಕಾಂಗ್ರೆಸ್ ನಾಯಕತ್ವದಿಂದ ಚುನಾವಣೆಗೆ ಸ್ಪರ್ಧಿಸಿದಾಗ ಗಾಂಧೀಜಿ ಸುಭಾಷ್ ಚಂದ್ರ ಬೋಸ್ರವರು ಈ ಚುನಾವಣೆಯಲ್ಲಿ ಗೆಲ್ಲಬಾರದು ಎಂದು ಹೇಳಿ ಗಾಂಧೀಜಿ ಸಾಕಷ್ಟು ಪ್ರಯತ್ನವನ್ನು ಮಾಡಿರ್ತಾರೆ ಸ್ನೇಹಿತರೆ. ಏಕೆಂದರೆ ಸುಭಾಷ್ ಚಂದ್ರ ಬೋಸ್ರವರು ಗಾಂಧೀಜಿಯ ಅಹಿಂಸಾ ಧೋರಣೆಯನ್ನು ಬೆಂಬಲಿಸುತ್ತಿರಲಿಲ್ಲ ಸ್ನೇಹಿತರೆ. ಹಾಗಾಗಿ ಬೋಸ್ರು ಏನಾದರೂ ಕಾಂಗ್ರೆಸ್ ಅಧ್ಯಕ್ಷರಾದರೆ ಕಾಂಗ್ರೆಸ್ ತನ್ನ ಮಾತನ್ನು ಕೇಳಲ್ಲ ಎಂದು ಗಾಂಧೀಜಿಗೆ ಚೆನ್ನಾಗಿ ಗೊತ್ತಿತ್ತು ಸ್ನೇಹಿತರೆ. ಆದರೂ ಸುಭಾಷ್ ಚಂದ್ರ ಬೋಸ್ರವರು ಕೊನೆಗೆ ಚುನಾವಣೆಯಲ್ಲಿ ಗೆದ್ದೇ ಬಿಟ್ಟರು ಸ್ನೇಹಿತರೆ. ಗೆದ್ದ ಸಮಯದಲ್ಲಿ ಗಾಂಧೀಜಿ ಹೇಳ್ತಾರೆ, ಇದು ಸುಭಾಷ್ ಚಂದ್ರ ಬೋಸ್ ಅವರ ಗೆದ್ದಂತಹ ಗೆಲುವು ಅದು ಅವರ ಗೆಲುವಲ್ಲ, ಇದು ನನಗಾದ ಸೋಲು ಎಂದು ಹೇಳಿಕೊಂಡಿದ್ದರು ಸ್ನೇಹಿತರೆ. ಬೋಸ್ ಮತ್ತು ಗಾಂಧೀಜಿ ನಡುವೆ ಇದೇ ತರಹ ಭಿನ್ನಾಭಿಪ್ರಾಯ ಮುಂದುವರಿಯುತ್ತಲೇ ಹೋಗ್ತದೆ ಸ್ನೇಹಿತರೆ. ಹೋದಾಗ ಬೋಸ್ರವರು ರಾಜೀನಾಮೆ ನೀಡಿ ಕಾಂಗ್ರೆಸ್ನಿಂದ ಹೊರಬಂದರು ಸ್ನೇಹಿತರೆ. ಇದೇ ಥರ ಗಾಂಧಿ ತನಗೆ ಬೇಕಾದದ್ದನ್ನು ಕಾಂಗ್ರೆಸ್ ನಾಯಕರಿಂದ ಮಾಡಿಸಿಕೊಳ್ಳುವುದನ್ನು ಗೋಡ್ಸೆ ಸಾಕಷ್ಟು ಬಾರಿ ತಮ್ಮ ಕಣ್ಣಾರೆ ಕಂಡಿದ್ದರು ಸ್ನೇಹಿತರೆ. ಗಾಂಧೀಜಿಯ ಕೆಲ ಇಂತಹ ಕೆಲಸಗಳನ್ನು ನೋಡಿದಂತಹ ಗೋಡ್ಸೆ ಇನ್ನೂ ವಿರೋಧಿಸೋಕೆ ಶುರು ಮಾಡಿ ಇವರನ್ನು ಕೊಲ್ಲಲೇಬೇಕು ಎಂದು 1944ರಲ್ಲಿ ಗಾಂಧೀಜಿಯನ್ನು ಕೊಲ್ಲಲು ಪ್ರಯತ್ನ ಮಾಡುತ್ತಾರೆ ಸ್ನೇಹಿತರೆ. ಆದರೆ ಅದು ಯಶಸ್ವಿಯಾಗೋದಿಲ್ಲ ಸ್ನೇಹಿತರೆ. ಗೋಡ್ಸೆ ಪ್ರಕಾರ Gandhiji is the most powerful leader ಆ ಕಾಲದಲ್ಲಿ. ಆ ಗಾಂಧೀಜಿ ಹೇಳಿದ್ದನ್ನು ಎಲ್ಲರೂ ಕೇಳ್ತಾ ಇದ್ದರು. ಕೇಳದೇ ಇದ್ದರೆ ಅದನ್ನು ಕೇಳುವ ಹಾಗೆ ಮಾಡುವಂತಹ ತಾಕತ್ತು ಗಾಂಧೀಜಿ ಹತ್ರ ಇತ್ತು ಸ್ನೇಹಿತರೆ. ಹೀಗಿರುವಾಗ ಭಾರತದ ವಿಭಜನೆಯ ಸಂದರ್ಭದಲ್ಲಿ ಗಾಂಧೀಜಿ ಜಿನ್ನಾ ಮನಸ್ಸನ್ನು ಯಾಕೆ ಬದಲಾಯಿಸಲಿಲ್ಲ? ದೇಶದ ವಿಭಜನೆ ತಮ್ಮ ಸಾವಿನ ನಂತರವೇ ಎಂದಿದ್ದಂತಹ ಗಾಂಧೀಜಿ ಅದಕ್ಕೆಲ್ಲ ಹೆಂಗೆ ಅವಕಾಶ ಕೊಟ್ಟರು? ಹಾಗೆ ಹಂತ ಹಂತವಾಗಿ ಗಾಂಧೀಜಿ ನಮ್ಮ ದೇಶವನ್ನು ಅಧೀನಕ್ಕೆ ಮಾಡಿಬಿಡುತ್ತಾರೆ ಎಂದು ಗೋಡ್ಸೆ ಕೊಲ್ಲಲು ಮುಂದಾಗ್ತಾರೆ ಸ್ನೇಹಿತರೆ. ಇದರಿಂದ 20 ಜನವರಿ 1948ರಲ್ಲಿ ಗ್ರೆನೇಡ್ ಬಳಸಿ ಗಾಂಧೀಜಿಯನ್ನು ಕೊಲ್ಲಲು ಮುಂದಾಗ್ತಾರೆ ಸ್ನೇಹಿತರೆ. ಆವಾಗಲೂ ಕೂಡ ಗೋಡ್ಸೆಯ ಪ್ಲ್ಯಾನ್ ವರ್ಕೌಟ್ ಆಗುವುದಿಲ್ಲ ಸ್ನೇಹಿತರೆ. ಇದರಿಂದ ಬೇಸರಗೊಳ್ಳದ ಗೋಡ್ಸೆ ಇದಾದ 10 ದಿನದ ನಂತರ ಜನವರಿ 30, 1948ರಲ್ಲಿ ತನ್ನ ರಿವಾಲ್ವಾರ್ನಿಂದ ಗಾಂಧೀಜಿಗೆ 3 ಸತತ ಗುಂಡು ಹಾರಿಸಿ ಕೊಲ್ಲುತ್ತಾರೆ ಸ್ನೇಹಿತರೆ. ಕೋರ್ಟ್ನಲ್ಲಿ ಗೋಡ್ಸೆ ಹೇಳ್ತಾರೆ, ಕೋರ್ಟ್ನಲ್ಲಿ ಗೋಡ್ಸೆ ತಾನು ಗಾಂಧೀಜಿಯನ್ನು ಏಕೆ ಕೊಂದೆ ಎಂದು ಹೇಳ್ತಾರೆ ಸ್ನೇಹಿತರೆ. ಗಾಂಧೀಜಿಯನ್ನು ಕೊಂದಿದ್ದರ ಬಗ್ಗೆ ನನಗೆ ಯಾವುದೇ ಪಶ್ಚಾತ್ತಾಪವಿಲ್ಲ, ಗಾಂಧಿಯನ್ನು ಕೊಂದು ನಾನು ದೇಶಕ್ಕೆ ಒಳಿತನ್ನೇ ಮಾಡಿದ್ದೇನೆ ಎಂದು ಹೇಳ್ತಾರೆ ಸ್ನೇಹಿತರೆ. ಗಾಂಧೀಜಿಗೆ ನಮ್ಮ ದೇಶದ ಕಾನೂನಿನಿಂದ ಏನೂ ಮಾಡಲಾಗಲಿಲ್ಲ, ಆದರೆ ಕಾನೂನನ್ನು ನಾನೇ ಕೈಗೆ ತೆಗೆದುಕೊಂಡೆ ಎಂದು ಗೋಡ್ಸೆ ಕೋರ್ಟ್ನಲ್ಲಿ ಹೇಳ್ತಾರೆ ಸ್ನೇಹಿತರೆ. ಈಗಿನ ಜನಸಮೂಹಕ್ಕೆ ನಾನು ಮಾಡಿದ ತಪ್ಪು ಆರೋಪ ಅನಿಸಿದ್ದರೂ ಕೂಡ ಮುಂದೆ ಬರುವ ಯುವ ಸಮುದಾಯಕ್ಕೆ ನಾನು ಮಾಡಿದ ಕೆಲಸ ಮೆಚ್ಚುಗೆಯಾಗಲಿದೆ ಎಂದು ಗೋಡ್ಸೆ ತಾವು ಕೊಡುವ ಮರಣದಂಡನೆಗೆ ನಾನು ಸದಾ ಸಿದ್ಧ ಎಂದು ಕೋರ್ಟ್ನಲ್ಲಿ ಹೇಳಿ ಗಲ್ಲಿಗೇರ್ತಾರೆ ಸ್ನೇಹಿತರೆ. ಈ ವಿಡಿಯೋದ ಅನಿಸಿಕೆ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.